हुकुम टाइगर का हुकुम।
S BZ Zameer Ahmed ಈ ಹೆಸರು ರಾಜ್ಯ ರಾಜಕಾರಣದಲ್ಲಿ ಸದಾ ಟ್ರೆಂಡಿಂಗ್. ಬೆಂಗಳೂರಿನ ಚಾಮರಾಜಪೇಟೆ ಕ್ಷೇತ್ರದಲ್ಲಿ 5ನೇ ಬಾರಿ MLA ಹಾಗೂ ಹಾಲಿ ಸಚಿವರೂ ಆಗಿರುವ BZ Zameer ಅನ್ನೋ ಈ ಹೆಸರು ಬೆಂಗಳೂರು ದಾಟಿ ಹಲವೆಡೆ ತನ್ನದೇ ಆದ ಕಮಾಲ್ ಮಾಡಿದೆ. ಕೇವಲ ರಾಜಕೀಯ ಮಾತ್ರವಲ್ಲದೆ ಸಮಾಜ ಸೇವೆಯಲ್ಲೂ ತಮ್ಮನ್ನು ತೊಡಗಿಸಿಕೊಂಡಿರುವ ಜಮೀರ್ ಅಹಮದ್ ಅವರಿಗೆ ಚಾಮರಾಜಪೇಟೆ ಮಾತ್ರವಲ್ಲದೆ ರಾಜ್ಯದ ಇತರೆ ಕ್ಷೇತ್ರಗಳ ಮೂಲೆ ಮೂಲೆಯಲ್ಲೂ ಫ್ಯಾನ್ಸ್ ಇದ್ದಾರೆ. ಅಭಿಮಾನಿಗಳು ಹಾಗೂ ನಂಬಿದವರ ಪಾಲಿನ ರೋಲ್ ಮಾಡೆಲ್ ಹಾಗೂ ಈ ಸ್ಟೈಲಿಶ್ ರಾಜಕಾರಣಿಗೆ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಅವರ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನ ರಾಜ್ಯದ ಹಲವೆಡೆ ಆಚರಿಸಿದ್ದು, ಮೈಸೂರು ಜಿಲ್ಲೆ ಹುಣಸೂರಿನಲ್ಲೂ ಅವರ ಫ್ಯಾನ್ಸ್ ಅರ್ಥಪೂರ್ಣ ಕಾರ್ಯಕ್ರಮವನ್ನ ನಡೆಸಿದ್ದಾರೆ. ಹುಣಸೂರು ತಾಲೂಕಿನ ಚಿಕ್ಕ ಹುಣಸೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಚಿವ BZ Zameer Ahmed Khan ಅಭಿಮಾನಿ ಬಳಗ ಹುಣಸೂರು ಸಂಘದ ಅಧ್ಯಕ್ಷ ಯಾಸಿರ್ ಖಾನ್ ನೇತೃತ್ವದ 12 ಜನರ ತಂಡ 300ಕ್ಕೂ ಹೆಚ್ಚು ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಹಾಗೂ ಪೆನ್ಸಿಲ್ ವಿತರಣೆಯ ಸಮಾಜಮುಖಿ ಕೆಲಸದ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನ ಆಚರಿಸಿದ್ರು. ಈ ಸಂದರ್ಭ ಚಿಕ್ಕ ಹುಣಸೂರು SDMC ಅಧ್ಯಕ್ಷ ಶಿವಕುಮಾರ್, ಸಿದ್ದಿಕಾ ಬಾನು, ಶಾಲೆಯ ಮುಖ್ಯ ಶಿಕ್ಷಕ ಕರಿಯಪ್ಪ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭ BZ Zameer Ahmed ಅಭಿಮಾನಿ ಬಳಗದ ಈ ಸೇವಾ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು.
हुकुम टाइगर का हुकुम।
ಮೊದಲನೇದಾಗಿ BZ Zameer Ahmed Khan ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತು ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಹುಣಸೂರು ವಿದ್ಯಾರ್ಥಿಗಳಿಗೆ ನಾವು ಬುಕ್ಕು ವಿಸ್ತರಣೆ ಮಾಡಿದ್ದೀವಿ. ಹಾಗಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಬಡ ಮಕ್ಕಳಿಗೆ ಬುಕ್ಕು ವಿಸ್ತರಣೆ ಮಾಡಿದ್ದೀವಿ. ನಮ್ಮ BZ ಅಭಿಮಾನಿ ಬಳಗ ಹುಣಸೂರು ನಾವು ಎಲ್ಲರೂ ಸೇರಿ ಬುಕ್ಕು ವಿಸ್ತರಣೆ ಮಾಡಿದ್ದೀವಿ. ಫಜಲ್ ಇರ್ಬೋದು, ಶಫಿ, ಮುಬಾರಕು, ಅಯಾನು, ರಿಜ್ವಾನು, ತಬ್ರೇಜು, ಮುನ್ನಾ, ಹುರ್ರು, ನಾವು ಎಲ್ಲರೂ ಸೇರಿ ಇವತ್ತು ನಮ್ಮ ಕಡೆಯಿಂದ ಇವತ್ತು ನಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಬುಕ್ಗಳು ವಿಸ್ತೀರ್ಣ ಮಾಡಿದ್ದೀವಿ.
ನೋಡಿ ಮಕ್ಕಳ, ಬೆಳಗಿನ ಶುಭೋದಯಗಳು. ಇವತ್ತೊಂದು ದಿವಸ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಜಮೀರ್ ಅಹಮದ್ ಸಾಹೇಬರು ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಒಂದು ಸಚಿವರಾಗಿ,
ವಸತಿ ಸಚಿವರು.
ವಸತಿ ಸಚಿವರಾಗಿ ಇದ್ದಾರೆ. ಅವ್ರದ ಒಂದು ಇವತ್ತು ಜನ್ಮದಿನ. ಆ ಜನ್ಮದಿನದ ಅಂಗವಾಗಿ ಅವರ ಒಂದು ಬಡ ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಇರ್ತಕ್ಕಂಥ 315 ಮಕ್ಕಳಿಗೂ ಕೂಡ ಉಚಿತವಾಗಿ ಅವರ ಜನ್ಮದಿನದ ನೆನಪಿಗೋಸ್ಕರ ಬರೆಯೋಕ್ಕೆ ಬೈಂಡು ಮತ್ತು ಪುಸ್ತಕ ಪೆನ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಆ ವಿತರಣೆ ಮಾಡುತ್ತಾ ಬಂದಂಥ ಎಲ್ಲ ನನ್ನ ಬಂಧುಗಳು, ಸ್ನೇಹಿತರು, ಹಳೆ ವಿದ್ಯಾರ್ಥಿಗಳು ಕೂಡ ಈ ಒಂದು ಶಾಲೆಯಲ್ಲಿ ಆಗಮಿಸವ್ರೆ. ಅದೇ ರೀತಿ ಮುಂದೆ ಬರ್ತಕ್ಕಂಥ ಕಾರ್ಯಗಳಿಗೆ ಸರ್ಕಾರಿ ಶಾಲೆಗಳು ಅಂತಂದರೆ ಇವತ್ತೊಂದು ದಿವಸ ಕಣ್ಣು ಇದನ್ನು ಮೂಗನ್ನು ಮುರಿಯುವಂಥ ಒಂದು ಪರಿಸ್ಥಿತಿ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಸರ್ಕಾರಿ ಶಾಲೆ ಅಂತಂದರೆ ಖಾಸಗಿ ಶಾಲೆಗಳಿಗಿಂತ ಯಾವುದೂ ಕಡಿಮೆ ಇಲ್ಲ ಅಂತ ಹೇಳಿ ಪ್ರತಿಯೊಂದು ಕ್ರೀಡಾಕೂಟ ಆಗಿರ್ಬೋದು, ಪ್ರತಿಭಾ ಕಾರಂಜಿ ಆಗಿರ್ಬೋದು, ರಸಪ್ರಶ್ನೆಗಳ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ನಮ್ಮ ಸರ್ಕಾರಿ ಶಾಲೆ ಮೇಲ್ಗೈ, ಅದರಲ್ಲೂ ಈ ಚಿಕ್ಕಹುಣಸೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಹುಣಸೂರು ಶಾಲೆ ಮೇಲ್ಗೈ ಅನ್ನೋ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರಾದಂಥ, ಕಾರಣಭೂತರಾದಂಥ ನಮ್ಮ SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು, ಅದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಬೋಧಕ ವರ್ಗದವರು, ಅದರ ಜೊತೆಗೆ ನಮ್ಮ ಅಡುಗೆ ಸಿಬ್ಬಂದಿಯವರು, ಅದರ ಜೊತೆಗೆ ಮುಖ್ಯವಾಗಿ ಈ ಒಂದು ಹಿರಿಯ ವಿದ್ಯಾರ್ಥಿಗಳು ಆಗಿರ್ತಕ್ಕಂಥ ಮಾದೇವಣ್ಣವರು ಈ ಸದಾ ನಮ್ಮ ಶಾಲೆಗೆ ಬರ್ತಾ ಇರ್ತಾರೆ, ಶಾಲೆಯ ಕಷ್ಟ ಸುಖಗಳನ್ನು ನಿಭಾಯಿಸ್ತಾ ಇರ್ತಾರೆ. ಈ ಒಂದು ವ್ಯವಸ್ಥೆಗಳಲ್ಲಿ ನಾವು ಸರ್ಕಾರದಿಂದ ತಲುಪ್ತಕ್ಕಂಥದ್ದು, ಸರ್ಕಾರದಿಂದ ಬರ್ತಕ್ಕಂಥ ಈ ಒಂದು ಘನ ಸರ್ಕಾರ ಏನು ಕೊಡ್ತಾ ಇದೆ, ಕ್ಷೀರಭಾಗ್ಯ ಯೋಜನೆ ಆಗಿರ್ಬೋದು, ಮತ್ತು ಮಧ್ಯಾಹ್ನದ ಬಿಸಿ ಊಟ ಆಗಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಶೂ ಸಾಕ್ಸ್ ಆಗಿರ್ಬೋದು, ಪಠ್ಯ ಪುಸ್ತಕಗಳಾಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಸಕಾಲಕ್ಕೆ ಶಾಲೆ ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ನಮಗೆ ಸರ್ಕಾರ ನಮ್ಮ ಶಾಲೆಗೆ ತಲುಪಿಸಿದೆ. ಅದನ್ನು ಕೂಡ ಎಲ್ಲ ಮಕ್ಕಳಿಗೂ ತಲುಪಿಸಿದ್ದೀವಿ. ಈ ರೀತಿಯಲ್ಲಿ ನಮ್ಮ ಶಾಲೆ ಅತ್ಯುತ್ತಮ ರೀತಿಯಲ್ಲಿ ನಡೀತಾ ಇದೆ. ನಡಿಬೇಕಾದ್ರೆ ಕಾರಣ ನಿಮ್ಮೆಲ್ಲರೂ ಕಾರಣ. ಈ ಒಂದು ನಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಒಂದು ಶ್ಲಾಘನೀಯನ್ನ ಗುರುತಿಸಿ ನೀವೆಲ್ಲ ಬಾಂಧವರು ಒಂದು ಜಮೀರ್ ಅಹಮದ್ ಸಾಹೇಬ್ರವರ ಒಂದು ಜನ್ಮದಿನಾಚರಣೆ ಅಂಗವಾಗಿ ನಮ್ಮ ಶಾಲೆಗೆ ಬಂದು ಅವರ ನೆನಪಾರ್ಥವಾಗಿ ಸಿಹಿ ವಿತರಣೆ ಮಾಡೋದ್ರ ಮುಖಾಂತರ, ಅದ್ರ ಜೊತೆಗೆ ಪುಸ್ತಕಗಳನ್ನು ಕೊಡೋದ್ರ ಮುಖಾಂತರ ಈ ಬಂದು ನಮ್ಮ ಶಾಲೆಗೆ ಆಗಮಿಸಿದರೆ ಅವರೆಲ್ರಿಗೂ ನಮ್ಮ ಶಾಲೆ ವತಿಯಿಂದ, ನಮ್ಮ ಮಕ್ಕಳ ಪರವಾಗಿ, ನಮ್ಮ ಪೋಷಕರ ಪರವಾಗಿ, SDM ಸರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.